ಬನ್ನಿ, ಒಂದೆರಡು ಚಿಕ್ಕ ಕತೆಗಳನ್ನು ನಾನು ನಿಮ್ಮ ಮುಂದೆ ಹೇಳುತ್ತೇನೆ. ದೇವನೆಲ್ಲಿ, ದೇವನಿರುವನೇ ಎಂದು ಒಬ್ಬ ವಿದ್ಯಾರ್ಥಿ ವಿವೇಕಾನಂದರನ್ನು ಯಾವಾಗಲೂ ಕೇಳುತ್ತಿದ್ದನಂತೆ. ತಾವು ಯಾವಾಗಲೂ ನಾರಾಯಣ ನಾರಾಯಣ ಎನ್ನುತ್ತೀರಿ, ನಮಗೆ ಯಾವಾಗಲೂ ದೇವರ ಬಗ್ಗೆಯೇ ಹೇಳುತ್ತೀರಿ. ಅವನಿರುವುದಾದರೆ ಅವನ್ಯಾಕೆ ನಮಗೆ ಕಾಣುವುದಿಲ್ಲ? ನಾವ್ಯಾಕೆ ಅವನನ್ನು ನೋಡಲಾಗುವುದಿಲ್ಲ? ನೋಡಲಾಗದವನು ಇದ್ದಾನೆಂದು ನಂಬುವುದಾದರೂ ಹೇಗೆ ಎಂದು ಪ್ರಶ್ನಿಸಿದನಂತೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಅವನನ್ನು ಹೊರಗೆ ಕರೆದುಕೊಂಡು ಬಂದು ತಲೆ ಎತ್ತಿ ಆಕಾಶದಲ್ಲಿರುವ ಸೂರ್ಯನನ್ನು ನೋಡು ಎಂದರಂತೆ. ಆತ ತಲೆ ಎತ್ತಿ ನೋಡಿದನು. ತಕ್ಷಣವೇ ತಲೆ ಕೆಳಗೆ ಮಾಡಿ ಮಠ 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 ಮಧ್ಯಾಹ್ನದ ಹೊತ್ತು ಸೂರ್ಯನನ್ನು ನೋಡು ಎಂದರೆ ಹೇಗೆ ನಾನು ನೋಡುವುದು ಎಂದು ಕೇಳಿದನಂತೆ. ಆಗ ಸ್ವಾಮೀಜಿ ಹೇಳಿದರಂತೆ, ಈ ಸೂರ್ಯನ ಆ ನಾರಾಯಣನ ಒಂದು ಅಂಶ ಮಾತ್ರ. ಇವನನ್ನೇ ನೀನು ನೋಡಲು ಸಾಧ್ಯವಾಗದಿದ್ದರೆ ನೀನು ದೇವರನ್ನು ನೋಡಲು ಹೇಗೆ ಸಾಧ್ಯ? ದೇವರ ಇರುವಿಕೆಯನ್ನು ಅರ್ಥ ಮಾಡಿಕೊಂಡು ದೇವರ ಸೃಷ್ಟಿಯಲ್ಲಿ ನಾವಿದ್ದೇವೆ ಎಂಬ ನಂಬಿಕೆಯಲ್ಲಿ ನಾವು ಜೀವನ ಮಾಡಬೇಕು ಎಂದರಂತೆ. ಪ್ರಕೃತಿ, ಮರ, ಹೂ, ಹಣ್ಣು, ಹಕ್ಕಿಗಳ ಹಾಡು ಮಾಧುರ್ಯದಲ್ಲಿ ದೇವರು ಕಾಣಿಸುತ್ತಾನೆ. ದೇವರು ಸರ್ವತೋಮುಖ, ಸರ್ವವ್ಯಾಪಕ, ವಿವಾಕರ, ಅಗೋಚರ ಶಕ್ತಿಯ ಬೆಳಕಾಗಿದ್ದಾನೆ ಎಂದು ವಿದ್ಯಾರ್ಥಿಗೆ ಹೇಳಿದಾಗ ಅವನಿಗೆ ಜ್ಞಾನೋದಯವಾಯಿತಂತೆ. ನನ್ನ ದೇವರೆಂದು ಕಣ್ಣು ತೆರೆಸಿದವರಿಗೆ ವಿವೇಕಾನಂದರ ಪರಮಪಟ್ಟ ಶಿಷ್ಯನಾದನಂತೆ ಆ ಪ್ರಶ್ನೆ ಕೇಳಿದ ಶಿಷ್ಯ. ಒಮ್ಮೆ ಭೋಜರಾಜ ಪಂಡಿತ ಪ್ರವರ ಮಾಘರೊಂದಿಗೆ ವಾಯು ವಿಹಾರಕ್ಕೆ ಹೊರಟಿದ್ದರು. ಅದು ಇದು ಮಾತನಾಡುತ್ತಾ ಅವರು ಉಜ್ಜಯಿನಿಂದ ಬಹುದೂರ ಬಂದು ಬಿಟ್ಟಿದ್ದರು. ಹಿಂದಿರುಗುವಾಗ ಅವರಿಗೆ ದಾರಿ ತಿಳಿಯದಾಯಿತಂತೆ. ಸುತ್ತಾಡುತ್ತಾ ಬಂದು ಗುಡಿಸಲ ಬಳಿಗೆ ಬಂದರು. ಗುಡಿಸಲಿನಲ್ಲಿ ಒಬ್ಬಳು ಮುದುಕಿ ಇದ್ದಳು. ಮಾಘ ಮುದುಕಿಯನ್ನು ಕೇಳುತ್ತಾನೆ, ಅಜ್ಜಿ, ಈ ದಾರಿಗೆ ಎಲ್ಲಿ ಹೋಗುತ್ತದೆ? ಇಬ್ಬರನ್ನು ಧ್ಯಾನಪೂರ್ವಕವಾಗಿ ನೋಡಿದ ಮುದುಕಿ ಹೇಳಿದಳು, ದಾರಿ ಎಲ್ಲಿಗೂ ಹೋಗುವುದಿಲ್ಲ, ಜನರ ಇದರ ಮೇಲೆ ಓಡಾಡುತ್ತಾರೆ ಅಷ್ಟೇ ಎಂದು. ಅದು ಸರಿ, ನೀವು ಯಾರು? ಮಾ ಮಾಘ ನುಡಿದ. ನಾವು ಯಾತ್ರಿಕರು. ಮುದುಕಿ ಮುಗುಳು ನಗುತ್ತಾ ನುಡಿದಳು, ಯಾತ್ರಿಕರು ಇಬ್ಬರೇ ಇಬ್ಬರು, ಒಬ್ಬ ಸೂರ್ಯ ಮತ್ತೊಬ್ಬ ಚಂದ್ರ. ನೀವು ಯಾತ್ರಿಕರು ಹೇಗಾಗುತ್ತೀರಿ? ನಿಜ ಹೇಳಿ, ನೀವು ಯಾರು? ನಾವು ಕ್ಷಣಭಂಗುರ ಮನುಷ್ಯರು. ಮಾಘ ಸತರ್ಕತೆಯಿಂದ ನುಡಿದ. ಕ್ಷಣಭಂಗುರ ಮನುಷ್ಯರು? ಜಗತ್ತಿನ ಕ್ಷಣಭಂಗುರ ವಸ್ತುಗಳು ಎರಡೇ ಎರಡು, ಒಂದು ಯೌವನ, ಒಂದು ಧ ಮತ್ತೊಂದು ಧನ. ಸೋಲಿನ ಕ್ಷಣ ಕಂಡು ಬಂದರೂ ಮಾಘ ಬಿಡಲಿಲ್ಲ. ಮಾತು ಮುಂದುವರಿಸಿದ, ನಾವು ರಾಜರುಗಳು, ರಾಜರಿರುವುದು ಕೇವಲ ಇಬ್ಬರು ಮಾತ್ರ, ಇಂದ್ರ ಮತ್ತು ಯಮ. ನೀವೆಂಥ ರಾಜರು ಎಂದು ಮುದುಕಿ ಕೇಳಿದಳು. ಮುದುಕಿ ಸಾಮಾನ್ಯಲ್ಲ ಎಂದು ಯೋಚಿಸಿ ಮಾಘ ಸ್ವಲ್ಪ ಯೋ ಮಾಘ ಸ್ವಲ್ಪ ಯೋಚನೆ ಮಾಡಿ ಹೇಳಿದ, ನಾವು ಕ್ಷಮಾಶೀಲರು.
ಎಂದಿಗೂ ಸಾಧ್ಯವಿಲ್ಲ. ಕ್ಷಮಿಸುವವರು ಪೃಥ್ವಿ ಮತ್ತು ಹೆಣ್ಣು. ಇವರಿಬ್ಬರಲ್ಲಿ ನೀವು ಯಾರೂ ಅಲ್ಲ. ಮಾಗನಿಗೆ ಗಾಬರಿಯಾಯಿತು. ಆದರೂ ಸುಧಾರಿಸಿಕೊಂಡು ಹೇಳಿದ, ನಾವು ಪರದೇಶಿಗಳು. ಅಸಂಭವ. ಜೀವನ ಮತ್ತು ಮರದ ಎಲೆಗಳನ್ನುಳಿದ ಈ ಜಗತ್ತಿನಲ್ಲಿ ಯಾರೂ ಪರದೇಶಿಗಳಲ್ಲ. ಆದ್ದರಿಂದ ಮುಂದೆ ಮಾತನಾಡಲಾಗಲಿಲ್ಲ. ಇಬ್ಬರೂ ಸೋತು ತಲೆ ತಗ್ಗಿಸಿದರು. ನಂತರ ರಾಜ ತನ್ನ ಅಜ್ಞಾನ ಒಪ್ಪಿಕೊಂಡು ನುಡಿದ, ನಾವು ಸೋತೆವು ಅಜ್ಜಿ. ಮುದುಕಿ ಇದನ್ನೂ ಒಪ್ಪಿಕೊಳ್ಳಲು ತಯಾರಿಲ್ಲ. ಅವಳು ಹೇಳಿದಳು, ಜಗತ್ತಿನಲ್ಲಿ ಸೋತವರು ಇಬ್ಬರೇ ಇಬ್ಬರು. ಒಬ್ಬರು ಸಾಲಗಾರ, ಮತ್ತೊಬ್ಬರು ಹೆಣ್ಣು ಹೆತ್ತ ತಂದೆ. ನಿಜ ಹೇಳಿ, ನೀವು ಯಾರು? ಲಜ್ಜಿತ ಭಾವದಿಂದ ಇಬ್ಬರೂ ಮೌನ ವಹಿಸಿದರು. ಆಗ ಮುದುಕಿ ಮುಗುಳು ನಗುತ್ತಾ ಹೇಳಿದಳು, ನೀವಿಬ್ಬರು ಭೋಜರಾಜ ಮತ್ತು ಪಂಡಿತ ಮಾಗರಿದ್ದೀರಿ. ಈ ದಾರಿ ನೇರವಾಗಿ ಉಜ್ಜಯಿನಿಗೆ ಹೋಗುತ್ತದೆ. ಇದರ ನೀತಿ ಏನೆಂದರೆ, ಯಾರು ಬೇಕಾದರೂ ಜ್ಞಾನವನ್ನು ಹೊಂದಿರಬಹುದು. ವ್ಯಕ್ತಿಯ ಬಾಹ್ಯ ನೋಟವನ್ನು ನೋಡಿ ನಾವು ಜ್ಞಾನವನ್ನು ಅಳೆಯಬಾರದು. ಮಾಗನು ಅಜ್ಜಿಯನ್ನು ನೋಡಿ ಅಳೆದಂತೆ ಅಲ್ಲವೇ?